ವಸೂಲಿ ಕಿಂಗ್ ಬಾಲರಾಜು ಕಿತ್ತಾಕಿ ಅಂದ್ರು ತೆಗೆದು ಹಾಕ್ತಾ ಇಲ್ಲ ಸಚಿವ ಜಮೀರ್. ದೂರ್ ಕೊಟ್ರು ಕರೆಯಂಗೆ ದೇಕೆಂಗೆ ಅಂತಾರೆ ಸಚಿವ ಜಮೀರ್ ಅಹಮದ್ ಖಾನ್. ಸಿಎಂ ಸಿದ್ದರಾಮಯ್ಯನವರೇ, ಈ ಭ್ರಷ್ಟ ಬಾಲರಾಜ್ನ FIR ಮಾಡಿ ಅರೆಸ್ಟ್ ಮಾಡಿಸಿ. ಇದುವರೆಗೂ 2300 ಕೋಟಿ ಪೇಮೆಂಟ್ ಮಾಡಿದಾನೆ. ಅಂದ್ರೆ ವಸೂಲಿ ಕಿಂಗ್ ಬಾಲರಾಜ್ 40% ಅಂತ ಲೆಕ್ಕ ಹಾಕಿದ್ರು ಸಾವಿರಾರು ಕೋಟಿ ರೂಪಾಯಿ ವಸೂಲಿ. ಬಡವರನ್ನ ಬಿಡದೆ ಯಾರ್ಯಾರ ಹೆಸರಲ್ಲಿ ಸುಲಿಗೆ ಮಾಡಿದ್ದಾನೆ ತನಿಖೆ ಮಾಡಿಸಿ. ಈಗಲೇ ಲೋಕಾಯುಕ್ತ ಅಧಿಕಾರಿಗಳಿಂದ ರೇಡ್ ಮಾಡಿಸಿ ವಸೂಲಿ ಹಣವನ್ನ ಬಿಚ್ಚಿಡಿ. ರಿಟೈರ್ಡ್ ಆದ್ರೂ ಬಾಲರಾಜ್ನನ್ನ ಮುಟ್ಟುವಂತಹ ಧೈರ್ಯ ಯಾರು ಮಾಡ್ತಾ ಇಲ್ಲ. ಕಲೆಕ್ಷನ್ ಕಿಂಗ್ ಆಗಿರುವಂತಹ slum board technical adviser Balaraj. ಸಚಿವ ಜಮೀರ್ ಅವರೇ, ಈ ಭ್ರಷ್ಟ ಬಾಲರಾಜ್ನನ್ನ ಯಾಕೆ ಸಮರ್ಥನೆ ಮಾಡ್ಕೊಂತೀರಾ? ಜಮೀರ್ ಅವರೇ, ಈಗಲೇ ವಸೂಲಿ ಕಿಂಗ್ ಬಾಲರಾಜ್ನ ಕಿತ್ತಾಕಿ ಕಾಂಟ್ರಾಕ್ಟರ್ಸ್ನ ಉಳಿಸಿ ಸ್ವಲ್ಪ. ಯಾಕೆ ಹೀಗೆ ಮಾಡ್ತೀರಾ ಅಂತ ಅವ್ರಿಗೆ ಯಾಕೆ ಸಪೋರ್ಟ್ ಅಷ್ಟೊಂದು ಏನು ಅವನನ್ನ ಆ ಭ್ರಷ್ಟ ಬಾಲರಾಜ್ನ ನೀವು ಸಮರ್ಥನೆ ಮಾಡ್ಕೊಂತಿರೋದಾದ್ರೆ ಯಾಕೆ? ಸೊ ಇದ್ರ ಬಗ್ಗೆ ಜಮೀರ್ ಅವ್ರು ಮಾತಾಡಿದಾರಂತ ಇದ್ರ ಬಗ್ಗೆ ಜಮೀರ್ ಅಹಮದ್ ಖಾನ್ ಮಾತಾಡಿದ್ದಾರೆ. ಏನ್ ಮಾತಾಡಿದ್ದಾರೆ, ಯಾವ ತರ ಇವನನ್ನ ಸಮರ್ಥನೆ ಮಾಡ್ಕೊಂಡಿದ್ದಾರೆ ಅಂತ ಒಂದ್ಸರಿ ಕೇಳಿಸಿ ನೋಡೋಣ, ಪ್ಲೇ ಮಾಡಿಸಿ.
ವಸತಿ ಮತ್ತು ಹೋಮ್. ಆಮೇಲೆ ಇನ್ನೊಂದು ವಿಚಾರ ಏನಾಗಿದೆ ಅಂದರೆ, ಜಮೀರಣ್ಣವರು ಈಗ ವಸತಿ ಮತ್ತು ಹೋಮ್ ಹೌಸಿಂಗ್ ಇದೆಯಲ್ಲ, ಅಲ್ಲೂ ಅಷ್ಟೇ ನಾವು ಹೋಗಿ ಕಾಂಟ್ರಾಕ್ಟರ್ಗಳೆಲ್ಲ ಚರ್ಚೆ ಮಾಡಿದ್ವಿ. ಅವರು ಆಯಿತು will do, ನಾವು ಮಾಡ್ತೀವಿ, ನಾವು ಮಾಡ್ತೀವಿ, will do it, do it, ಕರೆಂಗೆ ಕರೆಂಗೆ ಅಂತ ಅಂದು ಅವ್ರು ಏನು ಗೊತ್ತಾ, ಅಲ್ಲಿ ಬಾಲರಾಜು ಅಂತಂದೇಳಿ ತಾವು ದಯಮಾಡಿ ನೋಟ್ ಮಾಡ್ಕೊಳ್ಳಿ, ಬಾಲರಾಜು ಅಂತಂದೇಳಿ ರಿಟೈರ್ಡ್ ಆಫೀಸರ್ನ ಇಟ್ಕೊಂಡಿದ್ದಾರೆ. ನಾವೆಲ್ಲರೂ ಹೇಳಿದ್ವಿ, ಅವ್ರು ಬೇಡಪ್ಪ, ಅವ್ರು ಸರಿ ಇಲ್ಲ, ಅವ್ರದ್ದು ಹಿನ್ನೆಲೆ ಸರಿ ಇಲ್ಲ, ಅವರೆಲ್ಲ ಅವರು ಸುಮಾರು ಸರಿ ಹಿಂಗೆ ನಮ್ಮ ಭ್ರಷ್ಟಾಚಾರಕ್ಕೆ ಆಸ್ಪದ ಆಗುತ್ತೆ, ಅವ್ರು ಬೇಡ ತೆಗೀರಿ ಅಂದರೆ ಏ ಕರಂಗೆ ಏ ಕಲ್ಸೆ ನಿಕಾಲ್ದು ಅಂತಾರೆ. ಬಟ್ ಆದರೆ ಇದುವರೆಗೂ ಬಾಲರಾಜ್ ಅವ್ರನ್ನ ತೆಗ್ದಿಲ್ಲ. ಆಮೇಲೆ ಇನ್ನೊಂದು ವಿಚಾರ ಏನಾಗಿದೆ ಅಂದರೆ, ಜಮೀರಣ್ಣವರು ಈಗ ವಸತಿ ಮತ್ತು ಹೋಮ್ ಹೌಸಿಂಗ್ ಇದೆಯಲ್ಲ, ಅಲ್ಲೂ ಅಷ್ಟೇ ನಾವು ಹೋಗಿ ಕಾಂಟ್ರಾಕ್ಟರ್ಗಳೆಲ್ಲ ಚರ್ಚೆ ಮಾಡಿದ್ವಿ. ಅವರು ಆಯಿತು will do, ನಾವು ಮಾಡ್ತೀವಿ, ನಾವು ಮಾಡ್ತೀವಿ, will do it, do it, ಕರೆಂಗೆ ಕರೆಂಗೆ ಅಂತ ಅಂದು ಅವ್ರು ಏನು ಗೊತ್ತಾ, ಅಲ್ಲಿ ಬಾಲರಾಜು ಅಂತಂದೇಳಿ ತಾವು ದಯಮಾಡಿ ನೋಟ್ ಮಾಡ್ಕೊಳ್ಳಿ, ಬಾಲರಾಜು ಅಂತಂದೇಳಿ ರಿಟೈರ್ಡ್ ಆಫೀಸರ್ನ ಇಟ್ಕೊಂಡಿದ್ದಾರೆ. ನಾವೆಲ್ಲರೂ ಹೇಳಿದ್ವಿ, ಅವ್ರು ಬೇಡಪ್ಪ, ಅವ್ರು ಸರಿ ಇಲ್ಲ, ಅವ್ರದ್ದು ಹಿನ್ನೆಲೆ ಸರಿ ಇಲ್ಲ, ಅವರೆಲ್ಲ ಅವರು ಸುಮಾರು ಸರಿ ಹಿಂಗೆ ನಮ್ಮ ಭ್ರಷ್ಟಾಚಾರಕ್ಕೆ ಆಸ್ಪದ ಆಗುತ್ತೆ, ಅವ್ರು ಬೇಡ ತೆಗೀರಿ ಅಂದರೆ ಏ ಕರಂಗೆ ಏ ಕಲ್ಸೆ ನಿಕಾಲ್ದು ಅಂತಾರೆ. ಬಟ್ ಆದರೆ ಇದುವರೆಗೂ ಬಾಲರಾಜ್ ಅವ್ರನ್ನ ತೆಗ್ದಿಲ್ಲ. ಆಮೇಲೆ ಇನ್ನೊಂದು ವಿಚಾರ ಏನಾಗಿದೆ ಅಂದರೆ, ಜಮೀರಣ್ಣವರು ಈಗ ವಸತಿ ಮತ್ತು ಹೋಮ್ ಹೌಸಿಂಗ್ ಇದೆಯಲ್ಲ, ಅಲ್ಲೂ ಅಷ್ಟೇ ನಾವು ಹೋಗಿ ಕಾಂಟ್ರಾಕ್ಟರ್ಗಳೆಲ್ಲ ಚರ್ಚೆ ಮಾಡಿದ್ವಿ. ಅವರು ಆಯಿತು will do, ನಾವು ಮಾಡ್ತೀವಿ, ನಾವು ಮಾಡ್ತೀವಿ, will do it, do it, ಕರೆಂಗೆ ಕರೆಂಗೆ ಅಂತ ಅಂದು ಅವ್ರು ಏನು ಗೊತ್ತಾ, ಅಲ್ಲಿ ಬಾಲರಾಜು ಅಂತಂದೇಳಿ ತಾವು ದಯಮಾಡಿ ನೋಟ್ ಮಾಡ್ಕೊಳ್ಳಿ, ಬಾಲರಾಜು ಅಂತಂದೇಳಿ ರಿಟೈರ್ಡ್ ಆಫೀಸರ್ನ ಇಟ್ಕೊಂಡಿದ್ದಾರೆ. ನಾವೆಲ್ಲರೂ ಹೇಳಿದ್ವಿ, ಅವ್ರು ಬೇಡಪ್ಪ, ಅವ್ರು ಸರಿ ಇಲ್ಲ, ಅವ್ರದ್ದು ಹಿನ್ನೆಲೆ ಸರಿ ಇಲ್ಲ, ಅವರೆಲ್ಲ ಅವರು ಸುಮಾರು ಸರಿ ಹಿಂಗೆ ನಮ್ಮ ಭ್ರಷ್ಟಾಚಾರಕ್ಕೆ ಆಸ್ಪದ ಆಗುತ್ತೆ, ಅವ್ರು ಬೇಡ ತೆಗೀರಿ ಅಂದರೆ ಏ ಕರಂಗೆ ಏ ಕಲ್ಸೆ ನಿಕಾಲ್ದು ಅಂತಾರೆ. ಬಟ್ ಆದರೆ ಇದುವರೆಗೂ ಬಾಲರಾಜ್ ಅವ್ರನ್ನ ತೆಗ್ದಿಲ್ಲ.
ಆಮೇಲೆ ಇನ್ನೊಂದು ವಿಚಾರ ಏನಾಗಿದೆ ಅಂದರೆ, ಜಮೀರ್ ಅಣ್ಣವರು ಈಗ ವಸತಿ ಮತ್ತು ಹೋಮ್ ಹೌಸಿಂಗ್ ಇದೆಯಲ್ಲ, ಅಲ್ಲೂ ಅಷ್ಟೇ ನಾವು ಹೋಗಿ ಕಾಂಟ್ರಾಕ್ಟರ್ಗಳೆಲ್ಲ ಚರ್ಚೆ.